ಹಲೋ ವೀಕ್ಷಕರೇ, welcome back to Harshasita channel. ನಾನು ಹರ್ಷಿತಾ. ನೋಡ್ತಾ ಇದ್ರಲ್ಲ, ಸುಂದರವಾದ ರಂಗೋಲಿ, ಬಣ್ಣ ಬಣ್ಣದ ಲೈಟು, ಹೂವಿನ ಹಾರಗಳು ಎಲ್ಲದರೊಟ್ಟಿಗೆ ದೀಪವನ್ನ ಹಚ್ಚಿ ನಾವು ನಮ್ ಗಣೇಶನ ಪೂಜೆನ ಶುರು ಮಾಡ್ತಿದೀವಿ. ಇದು ನಮ್ Ganesha, twinkle twinkle little star, ನಮ್ ಗಣೇಶ ಸೂಪರ್ ಸ್ಟಾರ್ ಅಂತ ಹೇಳ್ತಾ ನಮ್ ಗಣೇಶನ್ ನೋಡಿದ್ರೆ ಎಷ್ಟು ಸೊಗಸಾಗಿದ್ದಾರೆ. ನಮ್ ಗೌರಿ ಅಮ್ಮ ಅಂತೂ ಮುದ್ದಾಗಿದ್ದಾರೆ ಅಂತ ಹೇಳ್ಬೋದು. ಗಣೇಶ ಗೌರಿನ ನಾವು ಸುಮಾರು ಹತ್ತು ವರ್ಷದಿಂದ ಕುಣಿಸ್ತಿದೀವಿ. ಇದು ಹತ್ತನೇ ವರ್ಷದ ಗಣೇಶ ಅಂತ ಹೇಳ್ಬೋದು. ನಮ್ಮ ಮದ್ವೆ ಆಗಿ ಏಟ್ ಇಯರ್ಸ್ ಆಯ್ತು. ಏಟ್ ಇಯರ್ಸ್ ಇಂದ ಕೂಡ ನಾನು ನೋಡ್ತಾ ಇದ್ದೀನಿ, ಪ್ರತಿ ವರ್ಷ ಇಲ್ಲಿ ಗಣೇಶನ ಕೂರಿಸ್ತಾ ಇದೀವಿ. ಅಂದ್ರೆ ನಮ್ ಹಸ್ಬೆಂಡ್ ಮನೆ ಸೈಡ್ಸು, ಫ್ಯಾಮಿಲಿ ಮೆಂಬರ್ಸು ಮತ್ತೆ ಫ್ರೆಂಡ್ಸು ಎಲ್ಲಾರು ಸೇರ್ಕೊಂಡು ನಮ್ಮ ಮನೆ ಹತ್ರನೇ ಆ ರೋಡಲ್ಲಿ ಈ ಗಣೇಶನನ್ನ ಕೂರಿಸಿ ಸುಂದರವಾಗಿ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಮಾಡಿ ಪ್ರತಿನಿತ್ಯ ಶ್ರದ್ಧಾ ಭಕ್ತಿಯಿಂದ ಆ ಗಣೇಶನ ಸೇವೆಯನ್ನ ಮಾಡಿ ಹಾಗೆ ಆ ಗಣೇಶನನ್ನ ಸ್ಮರಿಸ್ತಾ ಫ್ಯಾಮಿಲಿಯವರೆಲ್ಲರೂ ಒಟ್ಟಿಗೆ ಸೇರಿ ಸಂಭ್ರಮಿಸ್ತೀವಿ ಅಂತ ಹೇಳ್ಬೋದು. ಗಣೇಶನ್ಗೆ ಹಣ್ಣು ಕಾಯಿ ಒಡೆದು ಪೂಜೆ ಮಾಡಿ ಹಾಗೆ ಪ್ರಸಾದಕ್ಕೆ ನೈವೇದ್ಯಗಳನ್ನ ಇಟ್ಟು ನಾವು ಪೂಜೆಯನ್ನ ಮಾಡ್ತೀವಿ. ಅದ್ರಲ್ಲೂ ಮುಂದಿನ ಜನರೇಷನ್ ಅಂದ್ರೆ ನಮ್ಮ ಮಕ್ಳುಗಳೇನಿದ್ದಾರೆ ಅವರು ಕೂಡ ನಾವು ಪೂಜೆ ಮಾಡ್ತೀವಿ ನಾವು ಪೂಜೆ ಮಾಡ್ತೀವಿ ಅಂತ ಇರ್ತಾರೆ. ಅವ್ರಿಗೆ ನೆಕ್ಸ್ಟ್ ಜನರೇಷನ್ ಅವರೇ ಅಲ್ವಾ, ಅವರೇ ಪೂಜೆ ಮಾಡ್ಬೇಕು, ಅವ್ರು ಸಂಭ್ರಮಿಸ್ಬೇಕು. ನಮ್ಮನ್ನೆಲ್ಲಾರ್ನು ನೋಡಿ ಅವರು ಕೂಡ ಖುಷಿಯಿಂದ ಹಬ್ಬವನ್ನ ಮಾಡೋದಕ್ಕೆ ತಯಾರಾಗಿರ್ತಾರೆ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಂ. ನಮ್ ಗಣೇಶನ್ಗೆ ಎಲ್ಲರೂ ಕೂಡ ನಮಸ್ತಾ ಹೇಳಿ ನಮ್ಗೂ ಕೂಡ ಒಳ್ಳೇದಾಗ್ಲಿ ಅಂತ, ನಿಮ್ಗೂ ಒಳ್ಳೇದಾಗ್ಲಿ, ಹಾಗೆ ಸರ್ವೇ ಜನೋ ಸುಖಿನೋ ಭವಂತು ಅಂತ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ನನ್ ಮಗನ್ಗೆ ನಮ್ಮ ಹಸ್ಬೆಂಡ್ ಹೇಳ್ಕೊಡ್ತಿರ್ತಾರೆ ಪ್ರತಿದಿನ, ಸರ್ವೇ ಜನೋ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಊಟ ಸಿಗ್ಲಿ ಅಂತ. ಇವೆಲ್ಲವನ್ನ ನಾವು ಸಂಸ್ಕಾರವನ್ನ ನಮ್ ನೆಕ್ಸ್ಟ್ ಜನರೇಷನ್ ಮಕ್ಳಿಗೆ ಕೊಡ್ಬೇಕು. ನೋಡ್ತಾ ಇದ್ರಲ್ಲ, ನಮ್ ಗಣೇಶನ್ ಪೂಜೆ ಸರಳವಾಗಿ ಈ ಸಲ ಸಿಂಪಲ್ ಆಗಿ ಮಾಡ್ಲಾಗಿತ್ತು. ಯಾಕಂದ್ರೆ ಐನೂರು ಬಂದಿರ್ಲಿಲ್ಲ, ನಮ್ ಸೂರಜಣ್ಣನೇ ಇಲ್ಲಿ ಐನೂರಾಗಿ ಪೂಜೆಯನ್ನ ಮಾಡಿದ್ರು ಅಂತ ಹೇಳ್ಬೋದು. ತುಂಬಾ ಖುಷಿ ಇರುತ್ತೆ ಅಂತ ಹೇಳ್ಬೋದು. ಫ್ಯಾಮಿಲಿಯವರೆಲ್ರು ಒಟ್ಟಿಗೆ ಸೇರಿ ಇಲ್ಲಿ ಪೂಜೆಯನ್ನ ಮಾಡ್ತಿರ್ತೀವಿ. ಹಾಗೆ ನಾವೆಲ್ಲ ಒಟ್ಟಿಗೆ ಸೇರೋದು ಕೂಡ ಹಬ್ಬಗಳಲ್ಲಿ ಇದ್ರುನು ಎಲ್ರು ಅವ್ರವ್ರ ಮನೆಗಳಲ್ಲಿ ಮಾಡ್ಕೊಬಿಡ್ತೀವಿ. ಬಟ್ ಗಣೇಶನನ್ನ ಕೂರಿಸಿದಾಗ ಎಲ್ರು ಕೂಡ ಒಟ್ಟಿಗೆ ಸೇರ್ತೀವಿ, ಒಟ್ಟಿಗೆ ಈ ಹಬ್ಬವನ್ನ ಮಾಡ್ತೀವಿ. ಆ ಖುಷಿ, ಆ ಸಂಭ್ರಮ ಇನ್ನೊಂದಷ್ಟು ದುಪ್ಪಟ್ಟಾಗ್ಲಿ ಅಂತಾನೆ ಕೇಳ್ಕೊತೀನಿ. ಪ್ರತಿ ಸಲಾನು ಒಂಥರ ಹೊಸದು ಹೊಸ ಚೈತನ್ಯ ಇರುತ್ತೆ. ಪ್ರತಿ ಬಾರಿ ಗಣೇಶನ್ ಕೂರಿಸ್ದಾಗ್ಲೂ ಒಂದು ಹೊಸ ರೂಪದ ಗಣೇಶ ಹೇಗ್ ಕಾಣಿಸ್ತಾನೋ ಹಾಗೆ ನಮ್ಮೆಲ್ಲರಲ್ಲೂ ಹೊಸತನ ಚಿಗುರುತ್ತೆ ಅಂತ ಹೇಳ್ಬೋದು. ಮಕ್ಳು ಹಾಡ್ ಹೇಳೋದಿಕ್ಕೆ, ಅಂದ್ರೆ ದೇವರ ಸ್ತುತಿ ಹೇಳೋದಿಕ್ಕೆ ಫೈಟಿಂಗ್ ಅಲ್ಲಿ ಇದ್ರು. ಯಾಕಂದ್ರೆ ನಾನ್ ಹೇಳ್ತೀನಿ ನಾನ್ ಹೇಳ್ತೀನಿ ಅಂತ ಮೈಕ್ಗೋಸ್ಕರ ಹಾಡ್ ಹೇಳ್ತಾ ಇರೋ ಮಗು ಮುಸ್ಲಿಂ ಆಗಿದ್ರು, ತುಂಬಾ ಸೊಗಸಾಗಿ ದೇವರ ಸ್ತುತಿಯನ್ನ ಹೇಳ್ತಿದ್ದ ಅಂತ ಹೇಳ್ಬೋದು.
ಈ ಮಗು ಎಷ್ಟು ಚೆನ್ನಾಗಿ ಹೇಳ್ತು. ನಮ್ಮ ಮಕ್ಳು ಹೇಳೋದು ಒಂದ್ ರೀತಿ ಆದ್ರೆ ಮುಸ್ಲಿಂ ಮಕ್ಳು ಕೂಡ ನಮ್ಮ ಸ್ತುತಿಗಳನ್ನ, ದೇವ್ರ ಸ್ತುತಿನ ಹೇಳ್ತಾರೆ ಅಂದ್ರೆ ತುಂಬಾನೇ ಖುಷಿ ಆಗತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಸಾದ ವಿನಿಯೋಗ ನೋಡ್ತಾ ಇದ್ರಲ್ಲ, ಇವತ್ತು ಪ್ರಸಾದಕ್ಕೆ ಅಂತ ಹೇಳಿ ದೇವರಿಗೆ ಬಿಸಿಬೇಳೆ ಬಾತು, ಬೂಂದಿ ಖಾರ ಹಾಗೂ ಕಡಲೆ ಉಸ್ಲಿ ಮತ್ತು ಜಿಲೇಬಿ ಇತ್ತು. ಎಲ್ರು ಕೂಡ ಒಟ್ಟಿಗೆ ಪ್ರಸಾದವನ್ನ ಸ್ವೀಕರಿಸಿ ಒಟ್ಟು ಕೂತು ಇಲ್ಲೇ ತಿನ್ನೋದ್ರಿಂದ ತುಂಬಾ ಖುಷಿ ಆಗುತ್ತೆ ಹಾಗೂ ಪ್ರಸಾದ ಅಂತೂ ತುಂಬಾ ಟೇಸ್ಟ್ ಆಗಿತ್ತು ಅಂತ ಹೇಳ್ಬೋದು. ಹಾಗೇನೆ ಅಡ್ಗೆನು ಕೂಡ ಫ್ಯಾಮಿಲಿಯವರೇ ಸೇರ್ಕೊಂಡ್ ಮಾಡ್ಕೊಂಡಿದ್ರಿಂದ ತುಂಬಾನೇ ಖುಷಿ ಖುಷಿ ಇನ್ನಷ್ಟು ದುಪ್ಪಟ್ಟಾಯ್ತು ಅಂತಾನೆ ಹೇಳ್ಬೋದು. ನಿಮ್ಗೂ ಇದೇ ತರ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತಿದ್ರೆ ನೀವು ಕೂಡ ನಿಮ್ ಫ್ಯಾಮಿಲಿ ಒಟ್ಟಿಗೆ, ಫ್ರೆಂಡ್ಸ್ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತಾ, ನಮ್ಮ ವಿಡಿಯೋಸ್ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂತ ಅಂದ್ರೆ ಮುಂದಿನ ವಿಡಿಯೋಸ್ ನ ನೋಡ್ಬೇಕು ಅಂದ್ರೆ ಪ್ಲೀಸ್ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you.